Congress ಸಾಯ್ಬೇಕು, ಹೊಸದು ಹುಟ್ಟಬೇಕು ಅನ್ನೋ ಭಾವನೆ ದೇಶವಾಸಿಗಳಲ್ಲಿ ಒಳಗೊಳಗೆ ಬೆಳೀತಾ ಇದೆ ಅನ್ನೋ ಸುಳಿವು ಈ ಹಿಂದೆನೆ ಸಿಕ್ಕಿತ್ತು. Doctor B R Ambedkar, Sardar Vallabhbhai Patel ಮತ್ತಿತರಿಗೆ ಘನಘೋರ ಅನ್ಯಾಯ ಆಯಿತು ಅನ್ನೋ ರೀತಿಯಲ್ಲಿ ಚರಿತ್ರೆಯನ್ನ ತಿರುಚಲಾಗ್ತಾ ಇದೆ. ನೆಹರು ಅವರ ಮೇಲೆ ಇಷ್ಟೆಲ್ಲ ಆಕ್ರಮಣ ಆಗ್ತಾ ಇದ್ರು Congress ಮಾತ್ರ ಮೈಮರೆತು ಕೂತಿದೆ. Congress ನೆಹರು ಅವರನ್ನ ಮಾತ್ರ ಅಲ್ಲ, ಇತರೆ ಕೆಲ ಐಕಾನ್ಗಳ ವಿಷಯದಲ್ಲೂ ಅಕ್ಷಮ್ಯ ನಿರ್ಲಕ್ಷ್ಯ ತೋರ್ತಾ ಬಂದಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕಳೆದ ವಾರ ಜವಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬ ಅಂದ್ರೆ ಮಕ್ಕಳ ದಿನಾಚರಣೆ ಆಗಿದೆ. ರಾಜ್ಯದಲ್ಲಿ Congress ಸರ್ಕಾರ ಇದ್ದು ಪಕ್ಷದ ಕಚೇರಿಯಲ್ಲಿ ಮಾಮೂಲಿ ಕಾರ್ಯಕ್ರಮಗಳು ಅನ್ನೋ ರೀತಿ ನೆಹರು ಜಯಂತಿಯನ್ನ ಆಚರಿಸಲಾಗಿದೆ. ಎಐಸಿಸಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮ ಏನು ಭಿನ್ನ ಆಗಿರಲಿಲ್ಲ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ Congress ಅಧಿಕಾರದಲ್ಲಿ ಇದ್ದಾಗ ಇಲ್ಲದೆ ಇದ್ದಾಗ ಭೇದ ಭಾವ ಮಾಡದೆ ಹೀಗೆ ನೀರಸವಾಗಿಯೇ ನೆಹರು ಅವರನ್ನ ಸ್ಮರಿಸ್ತಾ ಇದೆ. Congress ನೆಹರು ಅವರ ಹುಟ್ಟುಹಬ್ಬವನ್ನ ಹೇಗೆ ಆಚರಿಸತ್ತೆ ಅನ್ನೋದು ಆ ಪಕ್ಷ ಒಟ್ಟಾರೆ ಯಾವುದೇ ವಿಷಯಗಳಿಗೆ ಹೇಗೆ ಪ್ರತಿಕ್ರಿಯಿಸತ್ತೆ ಅನ್ನೋದನ್ನು ಸಹ ಧ್ವನಿಸತ್ತೆ. ಸೊ ನೆಹರು ಅವರನ್ನ ಮಾತ್ರ ಅಲ್ಲ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಸ್ವಾಮಿ ವಿವೇಕಾನಂದ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯಿ ಪಟೇಲ್, ಜ್ಯೋತಿಬಾ ಫುಲೆ ಮತ್ತಿತರ ಮಹಾನ್ ನಾಯಕರ ವಿಷಯದಲ್ಲಿ ಇಂತಹುದೇ ನಿರಾಸಕ್ತಿ ತೋರಿ ಬಹುದೊಡ್ಡ ಬೆಲೆಯನ್ನ ತೆತ್ತಿದೆ. ವ್ಯಕ್ತಿಗಳು ಮಾತ್ರ ಅಲ್ಲ, ಸಂವಿಧಾನ, ಸಮಾಜ, ಸಿದ್ಧಾಂತ, ಸ್ವಾಯತ್ತ ಸಂಸ್ಥೆಗಳ ವಿಷಯದಲ್ಲೂ ಸಹ ನಿರ್ದಿಷ್ಟವಾದ ದಾರಿ ಗುರಿಗಳು ಇಲ್ದೇನೆ ಮುಂದೆ ಸಾಗ್ತಾ ಇದೆ. ವೈಚಾರಿಕ ನಡತೆ ಮತ್ತು ಸೈದ್ಧಾಂತಿಕ ಸ್ಪಷ್ಟತೆಯೊಂದಿಗೆ ಅಧಿಕಾರ ಹಿಡಿಯುವ ಮತ್ತು ಸಿಕ್ಕ ಅಧಿಕಾರವನ್ನ ನಡೆಸುವ ಎರಡರ ಅರಿವು ಇಲ್ದೇನೆ ಪರಿತಪಿಸ್ತಾ ಇದೆ. ನೆಹರು ವಿಚಾರಕ್ಕೆ ಮರಳೋದಾದ್ರೆ ಇವರನ್ನ ಖಳನಾಯಕನಂತೆ ಬಿಂಬಿಸುವ ಕುಕೃತ್ಯ ಹಿಂದಿನಿಂದಾನೂ ಬಹಳ ವ್ಯವಸ್ಥಿತವಾಗಿ ನಡೀತಾ ಇದೆ. ಇತ್ತೀಚೆಗೆ ಅದು ಇನ್ನಷ್ಟು ತೀವ್ರವಾಗಿದೆ. ಭಾರತ ಎದುರಿಸ್ತಾ ಇರುವಂತಹ ಇಂದಿನ ಎಲ್ಲಾ ಸಮಸ್ಯೆಗಳಿಗೂ ನೆಹರು ಅವರೇ ಕಾರಣ ಅನ್ನೋ ರೀತಿಯಲ್ಲಿ ಚಿತ್ರಿಸಲಾಗ್ತಾ ಇದೆ. ಚೊಚ್ಚಲ ಪ್ರಧಾನಿಯಾಗಿ ದೇಶದ ಅಭಿವೃದ್ಧಿಗೆ ಭದ್ರ ಬುನಾದಿ ಹಾಕಿದ ಮುತ್ಸದ್ದಿ ನೆಹರು ಅವರನ್ನ ಸ್ತ್ರೀಲೋಲುಪ ಅನ್ನೋ ರೀತಿಯಲ್ಲಿ, ಅಸಾಮಾನ್ಯ ವೈಜ್ಞಾನಿಕ ಮನೋಭಾವದ ನೆಹರು ಅವರನ್ನ ವೈಯಕ್ತಿಕ ಹಿತಾಸಕ್ತಿಗಳ ನಾಯಕನೂ ಅಂತ, ಶುದ್ಧ ಪ್ರಜಾಪ್ರಭುತ್ವವಾದಿಯಾಗಿದ್ದಂಥ ನೆಹರು ಅವರಿಂದ doctor B R Ambedkar, Sardar Vallabhbhai Patel ಮತ್ತಿತರಿಗೆ ಘನಘೋರ ಅನ್ಯಾಯ ಆಯಿತು ಅನ್ನೋ ರೀತಿಯಲ್ಲಿ ಚರಿತ್ರೆಯನ್ನ ತಿರುಚಲಾಗ್ತಾ ಇದೆ. ನೆಹರು ಅವರ ಮೇಲೆ ಇಷ್ಟೆಲ್ಲ ಆಕ್ರಮಣ ಆಗ್ತಾ ಇದ್ರು Congress ಮಾತ್ರ ಮೈಮರೆತು ಕೂತಿದೆ. ಶಾಲೆ, ಕಾಲೇಜು, ವಿಶ್ವವಿದ್ಯಾಲಯಗಳ ಶಿಕ್ಷಕರೇ ಇತಿಹಾಸಕ್ಕೆ ಅಪಚಾರ ಎಸಗೋಕೆ ಟೊಂಕ ಕಟ್ಟಿ ನಿಂತುಬಿಟ್ಟಿದ್ದಾರೆ. ಕೆಲವರು ಅರಿವಿಲ್ಲದೆ ಈ ಅಪರಾಧದ ಕೃತ್ಯದಲ್ಲಿ ತೊಡಗಿದ್ರೆ, ಕೆಲವರು ಇತಿಹಾಸ ಗೊತ್ತಿದ್ದು ಪ್ರಜ್ಞಾಪೂರ್ವಕವಾಗಿ ಪಾಪ ಕೃತ್ಯ ಎಸಗ್ತಾ ಇದ್ದಾರೆ. ಕೆಲವರ ಜ್ಞಾನಕ್ಕೆ ವಾಟ್ಸಪ್ ಯೂನಿವರ್ಸಿಟಿಯೇ ಮೂಲಾಧಾರ ಆಗೋಗ್ಬಿಟ್ಟಿದೆ. ಒಟ್ನಲ್ಲಿ ತಲೆಮಾರುಗಳನ್ನ ಸರಿದಾರಿಯಲ್ಲಿ ನಡೆಸುವಂತೆ ರೂಪಿಸಬೇಕಾದವರೇ ಕುರೂಪಗೊಳಿಸ್ತಾ ಇದ್ದಾರೆ. ಅಧ್ಯಾಪಕರ ವಿಚಾರದಲ್ಲಿ ಇದಕ್ಕೆ ಅಪವಾದ ಅನ್ನುವವರು ಅಪರೂಪ ಅನ್ನುವಂತಾಗೋಗ್ಬಿಟ್ಟಿದೆ. ಸಮಾಜ ನಿರ್ಮಾಣದಲ್ಲಿ ಅಧ್ಯಾಪಕರ ಪಾತ್ರ ಪ್ರಮುಖ ಆದದ್ದು ಅನ್ನೋ ಕಾರಣಕ್ಕೆ ಇದನ್ನ ಹೇಳಲಾಯಿತು.
ಸೊ ಇದಲ್ಲದೆ ಹೊಟ್ಟೆ ತುಂಬಿರುವವರು, ವಾಟ್ಸಪ್ ಆಂಟಿ ಅಂಕಲ್ಸ್ಗಳು, ಸೋ ಕಾಲ್ಡ್ ವಿದ್ಯಾವಂತರು, ಸೋ ಕಾಲ್ಡ್ ನಾಗರಿಕರು ಅನ್ನೋ ವಿಶಿಷ್ಟ ವರ್ಗ ಕೂಡ ಯಾರೋ ಕಟ್ಟಿದ ಹುಸಿ ಕಥನಗಳನ್ನ ಅಗ್ರ ಚಿಂತನೆಗಳು ಅನ್ನುವಂತೆ ಪ್ರತಿಪಾದಿಸಕ್ಕೆ ಶುರು ಮಾಡಿದ್ದಾರೆ. ಇವು ನೆಹರು ಅವರ ವಿಷಯಕ್ಕೆ ಮಾತ್ರ ಅನ್ವಯ ಆಗುವಂಥದ್ದಲ್ಲ, ಮೇಲೆ ಸ್ಮರಿಸಿಕೊಂಡಿರುವಂಥ ಎಲ್ಲಾ ಮಹನೀಯರ ವಿಷಯದಲ್ಲೂ ನಡೀತಾ ಇರುವಂಥ ದಿಕ್ಕು ತಪ್ಪಿಸುವ ದುಸ್ಸಾಹಸ. Congress ನೆಹರು ಅವರನ್ನ ಮಾತ್ರ ಅಲ್ಲ, ಇತರೆ ಕೆಲ ಐಕಾನ್ಗಳ ವಿಷಯದಲ್ಲೂ ಅಕ್ಷಮ್ಯ ನಿರ್ಲಕ್ಷ್ಯ ತೋರ್ತಾ ಬಂದಿದೆ. ಈಗಾಗಲೇ ತಡ ಆಗಿದೆ. Congress ಈಗಲೂ ಎಚ್ಚೆತ್ಕೊಳ್ಳದೆ ಇದ್ರೆ, ತನ್ನ ಸಿದ್ಧಾಂತವನ್ನ ಉಳಿಸ್ಕೊಳ್ಳದೆ ಇದ್ರೆ, ಸಂವಿಧಾನವೇ ತನ್ನ ಸಿದ್ಧಾಂತ ಅಂತ ಹೇಳದೇ ಇದ್ರೆ, ಸಂವಿಧಾನದಲ್ಲಿ ಅಡಗಿರುವಂಥ ಈ ದೇಶದ ಬಹುತ್ವ, ಸಮಾನತೆ, ಸಮಗ್ರತೆ, ಜಾತ್ಯತೀತತೆಗಳೇ ತನ್ನ ಸಿದ್ಧಾಂತ ಅಂತ ಬಿಡಿಸಿ ಬಿಡಿಸಿ ಹೇಳದೇ ಇದ್ರೆ, ಪದೇ ಪದೇ ಗಟ್ಟಿ ದನಿಯಲ್ಲಿ ಪ್ರತಿಪಾದಿಸದೇ ಇದ್ರೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಾಗಿ ಬಂದ ಹಾದಿಯ ಹೆಜ್ಜೆ ಗುರುತುಗಳನ್ನ ಅಳಿಸಿ ಹೋಗದಂತೆ ನೋಡ್ಕೊಳ್ಳದೆ ಇದ್ರೆ, ಸ್ವಾತಂತ್ರ್ಯೋತ್ತರದಲ್ಲಿ ಆಧುನಿಕ ಭಾರತಕ್ಕೆ ತಾನು ಬರೆದ ಮುನ್ನುಡಿ ಮರೆಯಾಗದಂತೆ ಜಾಗೃತಗೊಳಿಸದೇ ಇದ್ರೆ, ನಾಯಕತ್ವ ಬೇಡುವ ಈ ದೇಶದಲ್ಲಿ ತನ್ನ ಮಹಾನ್ ನಾಯಕರನ್ನ ಹೊಸ ತಲೆಮಾರಿಗೆ ಪರಿಚಯಿಸದೇ ಇದ್ರೆ ಇನ್ನೂ ದೊಡ್ಡ ಅಪಾಯವನ್ನ ಎದುರಿಸಬೇಕಾಗತ್ತೆ. ಸುಧಾರಿಸಿಕೊಳ್ಳೋಕೆ ಸಾಧ್ಯ ಆಗದೆ ಸಾಯೋದೇ ಸೂಕ್ತ ಅನ್ನೋ ಹಂತ ತಲುಪಬಹುದು ಅನ್ನೋದ್ರಲ್ಲಿ ಈಗ ಯಾವ ಅನುಮಾನಗಳು ಉಳಿದಿಲ್ಲ. Congress ಸಾಯ್ಬೇಕು, ಹೊಸದು ಹುಟ್ಟಬೇಕು ಅನ್ನೋ ಭಾವನೆ ದೇಶವಾಸಿಗಳಲ್ಲಿ ಒಳಗೊಳಗೆ ಬೆಳೀತಾ ಇದೆ ಅನ್ನೋ ಸುಳಿವು ಈ ಹಿಂದೆನೆ ಸಿಕ್ಕಿತ್ತು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಸೋಲಿನ ಬಳಿಕಾನೂ ಪಕ್ಷದ ಸುಧಾರಣೆಗೆ, ಸಂಘಟನೆಗೆ ಏನೊಂದೂ ಕ್ರಮಗಳನ್ನ ಕೈಗೊಳ್ಳದೇನೆ ಪಟ್ಟಭದ್ರ ಹಿತಾಸಕ್ತಿಗಳು ಸೈದ್ಧಾಂತಿಕವಾಗಿ ದೇಶದ ನಾಗರಿಕ ಜೀವಾಳಕ್ಕೆ ಕೊಳ್ಳಿ ಇಡ್ತಾ ಇದ್ರು. ನಿಷ್ಕ್ರಿಯವಾಗಿದ್ದುಕೊಂಡು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯೂ ಸಹ ಹೀನಾಯವಾಗಿ ಸೋತಾಗ ದೇಶದ ಪ್ರಮುಖ ರಾಜಕೀಯ ವಿಶ್ಲೇಷಕ, ಈಗ ಅವರು Congress ಸಿಂಪತೈಸರ್ ಕೂಡ, ಯೋಗೇಂದ್ರ ಯಾದವ್ Congress ಸಾಯ್ಬೇಕು, Congress ಮಸ್ಟ್ ಡೈ ಅಂತ ಹೇಳಿದ್ರು. ಅವರ ಹೇಳಿಕೆಗೆ ಅನೇಕರಿಂದ ಮೌನ ಸಮ್ಮತಿ ದೊರೆತಿತ್ತು ಅನ್ನೋದನ್ನು ಸಹ Congress ಮರಿಬಾರದು. ನೆಹರು ಅವರ ವೈಚಾರಿಕತೆ, ಹೃದಯ ವೈಶಾಲ್ಯತೆ, ಪ್ರಜಾಪ್ರಭುತ್ವದೊಳಗಿನ ಬದ್ಧತೆಯನ್ನ ಮರೆತಿದ್ರಿಂದಾನೇ ಇಂದಿರಾ ಗಾಂಧಿ ಅವನತಿಯಾಗಿದ್ದು. ಇಲ್ಲದೇ ಇದ್ರೆ ಇಂದಿಗೂ ಸಹ ಅವರು ಅಟಲ್ ಬಿಹಾರಿ ವಾಜಪೇಯಿ ಬಣ್ಣಿಸಿದಂತೆ ದುರ್ಗೆಯೇ ಆಗಿರ್ತಾ ಇದ್ರು. ನಂತರ Congress ಪಕ್ಷ ಮತ್ತು ಸರ್ಕಾರಗಳನ್ನ ಮುನ್ನಡೆಸಿದಂಥ ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ, ಪಿ ವಿ ನರಸಿಂಹರಾವ್ ಮತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಹಿನ್ನೆಲೆಗಳು ಬೇರೆ ರೀತಿಯಲ್ಲಿ ಇದ್ದ ಕಾರಣಕ್ಕೆ ಅವರಿಂದ ಏನನ್ನು ನಿರೀಕ್ಷೆ ಮಾಡುವಂತಿರಲಿಲ್ಲ. Congress ಪಕ್ಷಕ್ಕೂ ಆಗ ಅಂಥ ದೈನೇಸಿ ಸ್ಥಿತಿ ಬಂದೊದಗಿರಲಿಲ್ಲ. ಆದ್ರೆ ಈಗ Congress ಮುನ್ನಡೆಸ್ತಾ ಇರುವಂತಹ ಲೋಕಸಭೆಯ ಪ್ರತಿಪಕ್ಷದ ನಾಯಕ Rahul Gandhi ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ನಿರೀಕ್ಷೆ ಮಾಡಬಹುದು ಅಂತ ಅನ್ಸತ್ತೆ. ಸೊ ಇಬ್ರು ನಾಯಕರು ನಿರಂತರವಾಗಿ ಸಂವಿಧಾನವನ್ನ ಉಳಿಸ್ಕೊಳ್ಳೋ ಬಗ್ಗೆ ಮಾತಾಡ್ತಿದ್ದಾರೆ. ಇಬ್ಬರ ಮಾತುಗಳಲ್ಲೂ ಸೈದ್ಧಾಂತಿಕ ಸ್ಪಷ್ಟತೆ ಧ್ವನಿಸತ್ತೆ. Rahul Gandhi ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ದೇಶ ಸುತ್ತುತ್ತಾ ಇದ್ದಾರೆ. ದೇಶ ಅಂದ್ರೆ ಜನ, ದೇಶದ ಎಲ್ಲರೂ ಎಲ್ಲದರಲ್ಲೂ ಒಳಗೊಳ್ಳುವಂತಹ ವ್ಯವಸ್ಥೆ ಜಾರಿಗೆ ಬರಬೇಕು ಅಂತ ಪ್ರತಿಪಾದಿಸ್ತಾ ಇದ್ದಾರೆ.
ಹೀಗೆ ಸೈದ್ಧಾಂತಿಕ ಮತ್ತು ವೈಚಾರಿಕ ಸ್ಪಷ್ಟತೆ ಇರುವಂತಹ Rahul Gandhi, ಮಲ್ಲಿಕಾರ್ಜುನ್ ಖರ್ಗೆ ಕಾಲದಲ್ಲಾದರೂ Congress ಬದಲಾಗಬೇಕಾಗಿದೆ, ಮರುಹುಟ್ಟು ಪಡಿಬೇಕಾಗಿದೆ. ಅದಕ್ಕಾಗಿ ಸ್ವಾತಂತ್ರ್ಯೋತ್ತರದಲ್ಲಿ Congress ಅನ್ನ ಉಳಿಸಿದ ಜವಹರ್ಲಾಲ್ ನೆಹರು ಅವರನ್ನು ಸಹ ಈಗ ಪಕ್ಷ ಉಳಿಸ್ಕೊಳ್ಬೇಕಾಗಿದೆ. ನೆಹರು ಜಯಂತಿ ಕಾರ್ಯಕ್ರಮದಲ್ಲಿ Congress ನಾಯಕರು ದೇಶವಾರಿ ನಾಲ್ಕು ಮಾತಾಡೋದನ್ನ ಬಿಟ್ಟು ನೆಹರು ಅವರನ್ನ ಇಂದಿನ ಯುವಕ ಯುವತಿಯರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಪರಿಚಯ ಮಾಡಿಕೊಡ್ಬೇಕಾಗಿದೆ. ಬ್ರಿಟಿಷರು ಬಿಟ್ಟು ಹೋದಾಗ ದೇಶದ ಪರಿಸ್ಥಿತಿ ಹೇಗಿತ್ತು, ಆ ದೇಶ ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳುವಾಗ್ಲೂ ಸಹ ನೆಹರು ಏನೇನೆಲ್ಲ ಮಾಡಿದ್ರು, ಈ ದೇಶದ ಹಸಿದ ಹೊಟ್ಟೆಗಳನ್ನ ತುಂಬಿಸೋಕೆ, ಉದ್ಯೋಗ ಸೃಷ್ಟಿಸೋಕೆ, ಬಡತನ ನಿರ್ಮೂಲನೆ ಮಾಡೋಕೆ ಏನೇನೆಲ್ಲ ಮಾಡಿದ್ರು ಅನ್ನೋದನ್ನ ಸ್ವಾತಂತ್ರ್ಯ ಸಂಗ್ರಾಮವನ್ನ ಕಂಡಿರದ ದೇಶ ಜಾಗತೀಕರಣಕ್ಕೆ ಒಡ್ಕೊಂಡ ನಂತರ ಬಡತನವನ್ನ ಒಂದು ಮಟ್ಟಿಗಾದ್ರೂ ಮೆಟ್ಟಿ ನಿಂತಿರುವಂತಹ ಈಗಿನ ಜನಕ್ಕೆ ಅರ್ಥ ಮಾಡಿಸ್ಬೇಕಾಗಿದೆ. ನೆಹರು ಸೇರಿದಂತೆ ಈ ದೇಶ ಕಟ್ಟೋಕೆ ಶ್ರಮಿಸಿದ ಎಲ್ಲಾ ಮಹಾನ್ ನಾಯಕರ ಇತಿಹಾಸವನ್ನ ಸರಿಯಾಗಿ ತಿಳಿಸೋ ಕೆಲಸ ಮಾಡಬೇಕಾಗಿದೆ. ಸಭೆ, ಸಂವಾದ, ವಿಚಾರ ಸಂಕಿರಣ, ತರಬೇತಿ ಶಿಬಿರ, ಕಮ್ಮಟ, ಮೇಳಗಳ ಹೆಸರಲ್ಲಿ ಇವು ದಿನನಿತ್ಯ ನಡಿಬೇಕಾದಂಥ ಕೆಲಸಗಳು. ಕಡೇ ಪಕ್ಷ ನಾಯಕರ ಜಯಂತಿ, ಪುಣ್ಯತಿಥಿಗಳ ಸಂದರ್ಭದಲ್ಲಾದ್ರೂ ಅವರನ್ನ ಹೊಸ ತಲೆಮಾರಿಗೆ ದಾಟಿಸದೇ ಇದ್ರೆ ಹೇಗೆ? ಜವಹರ್ಲಾಲ್ ನೆಹರು Congress ಪಕ್ಷಕ್ಕೆ ಬೇಡವಾಗಿ ಹೋಗ್ಬಿಟ್ರ ಹಾಗಾದ್ರೆ? ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.